ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈಗ ತುಳಸಿ ಪ್ರಾಪರ್ಟಿ ಅಂತಂದರೆ ತುಂಬ ಫೇಮಸ್ ಅಂತ ಕೇಳಿದ್ದೀನಿ. ಒಳ್ಳೊಳ್ಳೆ ಸೈಟ್ಗಳೆಲ್ಲ ಮಾಡಿ ಸೇಲ್ ಮಾಡ್ತಾ ಇದ್ದೀರಾ. ಈಗ ಎಲ್ಲಿದೆ ಸರ್ ಸೈಟ್ ಇದೆ, ಎಲ್ಲಿ ಮಾಡಿದ್ದೀರಾ ಈಗ?
ಇದು ಬಂದ್ಬಿಟ್ಟು ನಿಮಗೆ ನೆಲಮಂಗ್ಲದಿಂದ ಕುಣಿಗಲ್ ರೂಟಲ್ಲಿ ಕುಣಿಗಲ್ ರೂಟಲ್ಲಿ ಶ್ರೀನಿವಾಸಪುರ ಅಂತ ಒಂದು ಊರು ಬರುತ್ತೆ. ಅಲ್ಲಿಂದ ಜಸ್ಟ್ ಶ್ರೀನಿವಾಸಪುರ ಕಾಲನಿ ಒಳಗಡೆ ಬಂದರೆ ನಿಮಗೆ ಆರ್ ಆರ್ ರಿಟ್ರೀಟಿಗೆ ಪಕ್ಕದಲ್ಲೇ ಇರೋವಂಥ ಪ್ರಾಪರ್ಟಿ.
ಹ್ಞೂ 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 ಒಟ್ಟು ಎಷ್ಟು ಸೈಟ್ಗಳಿದೆ sir ಇಲ್ಲಿ?
Total one thirty nine sites ಇದ್ದಾವೆ ಸರ್.
One thirty nine.
ಹಾಂ,
ಇಲ್ಲಿವರೆಗೂ ಎಷ್ಟು ಸೇಲ್ ಆಗಿದೆ ಸರ್?
ಒಂದು ಹತ್ತರಿಂದ ಹದಿನೈದು ಆಗಿರ್ಬೋದು.
ಹಾಂ ಹಾಂ ಈಗ ಆಲ್ರೆಡಿ ಈಗಾಗಲೇ ಮರ ಎಲ್ಲ ನೆಟ್ಟಿದ್ದೀರಾ ಇಲ್ಲಿ.
ಹ್ಞೂ ಹ್ಞೂ
ಈಗ ಮೋರಿ ಎಲ್ಲ ಯಾವ ರೀತಿ ಮಾಡ್ಕೊಂಡಿದ್ದೀರಾ ಸರ್ ಇಲ್ಲಿ?
ಈಗ ಡ್ರೈನೇಜ್ ಸಿಸ್ಟಮು ಮತ್ತು ಆಲ್ರೆಡಿ ಒಂದು two two and half feet two and half feet ಸೈಡಿಗೆ ಇದು ಕೊಟ್ಟಿದ್ದೀವಿ ಡ್ರೈನೇಜ್ ಸಿಸ್ಟಮು.
ಹ್ಞೂ
ಈ ಕಡೆ ನಿಮ್ಗೆ ನೋಡಿದರೆ ವಾಟರ್ ಫೆಸಿಲಿಟಿನೂ ಸ್ಯಾನಿಟರಿ ಲೈನು ಎಲ್ಲನೂ ಕ್ಲಿಯರ್ ಆಗಿದೆ.
ಹ್ಞೂ ರೋಡ್ ವರ್ಕ್ ನಡೀತಾ ಇದೆ.
ಈಗ ರೋಡ್ ವರ್ಕ್ ನಡೀತಾ ಇದೆ. ಹ್ಞೂ
ಈಗ ಆಲ್ರೆಡಿ ಆಗಲೇ ಎಲೆಕ್ಟ್ರಿಸಿಟಿನೂ ಲೈನ್ಸ್ ಇದೆ ಇಲ್ಲ ಹಾಗೆ.
ಹಾಂ, ಬಂದೈತೆ. ಹೌದು
ಹಾಂ, ಇವಾಗ ಮನೇನೂ ಕೂಡ ಕಟ್ತಾ ಇದ್ದಾರೆ ಸರ್ ಇಲ್ಲಿ.
ಹೌದು ಹೌದು
ಹಾಂ ಹಾಂ ಅಲ್ಲೇ ಒಬ್ಬರು ಮನೇನೂ ಶುರು ಮಾಡ್ಕೊಂಡಿದ್ದಾರೆ.
ಸ್ಟಾರ್ಟ್ ಮಾಡಿದರು. ಹೌದು.
ಈಗ ಪ್ರತಿಯೊಬ್ಬರಿಗೂ ಸರ್ ಒಂದು ಬೆಂಗಳೂರಲ್ಲಿ ಒಂದು ಮನೆ ಮಾಡಬೇಕು ಅಂತ ತುಂಬ ಆಸೆ ಇರುತ್ತೆ.
ಹ್ಞೂ
ನೀವು ಅದಕ್ಕೊಂದು ಒಂದು ಒಳ್ಳೆ ಸೈಟ್ ಮಾಡಿ ಒಂದು ಒಳ್ಳೆ ಜಾಗದಲ್ಲಿ ಕೊಡ್ತಿದ್ದೀರಾ.
ಹ್ಞೂ ಹ್ಞೂ ಹೌದು ಸರ್.
ಇದ್ರ ಬಗ್ಗೆ ನೀವು ಹೇಳೋದಾದ್ರೆ?
ಆ್ಯಕ್ಚುಲಿ ನೀವು ನೀವು ಹೇಳ್ದಂಗೆ ನಾವು ಅದೇ ಪಾಯಿಂಟಲ್ಲೇ ಇಲ್ಲಿ ಬಂದಿರೋದು. ಅಂದರೆ ಇವಾಗ ತುಳಸಿ ಪ್ರಾಪರ್ಟಿ ಒಂದು ಒಂದು ವಿಷನ್ ಬಂದಿದೆಯಾ ಅಂದರೆ ಅದೊಂದೇ ಮೇಯ್ನ್ ರೀಸನ್ನು. ಏನಂದರೆ ಸಾಮಾನ್ಯ ಬಡವ್ರಿಗೆಲ್ಲರಿಗೂ ಒಂದು ಕಡಿಮೆ ಬಡ್ಜೆಟಲ್ಲಿ ಒಳ್ಳೆ ಪ್ರಾಪರ್ಟಿ ಕೊಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಅವ್ರ ಕನಸೆಲ್ಲ ನೆನ್ಸು ಮಾಡೋಕ್ಕೆ ನಾವು ಇಲ್ಲಿದ್ದೀವಿ. ಸೊ ಇವಾಗ ಏನಂದರೆ ಇಲ್ಲಿ ನಿಮಗೆ ಟ್ರಿಪಲ್ ನೈನ್ನಲ್ಲಿ ಸಾವಿರ ರೂಪಾಯಿದಲ್ಲಿ ನಿಮಗೆ ಅಂದರೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಸೈಟ್ ಪರ್ ಸ್ಕ್ವೇರ್ ಫೀಟ್ಗೆ ಸಿಗ್ತಾ ಇದೆ. ಓಕೆನಾ? ಸೊ ಇದರಲ್ಲಿ ನೀವು ಸ್ಲೈಟ್ಲಿ ನೆಗೋಷಿಯಬಲ್, ಫಿಕ್ಸ್ಡ್ ಏನಿಲ್ಲ. ನಿಮಗೆ ಇದರಲ್ಲಿ ಏನಾಗುತ್ತೆ ಅಂದರೆ ಒಂದು if in case site ಏನಾದರೂ ಇಷ್ಟ ಆಯಿತು ಇವಾಗಲೇ ಮಾಡ್ಕೋಬೇಕು ಅಂದ್ಕೊಂಡ್ರೆ ಮಾತ್ರ ಫಿಫ್ಟಿ ತೌಸಂಡ್ ಡೌನ್ ಪೇಮೆಂಟ್ ಕಟ್ಟಿ ಇಮಿಡಿಯೇಟ್ಲಿ ಬುಕ್ ಮಾಡ್ಕೊಳ್ಳಿ. ಒಂದು ಎಂಟು ದಿವಸ ಟೈಮ್ ಪೀರಿಯಡ್ ಕೊಡ್ತೀವಿ. ಈ ಎಂಟು ದಿವಸದಲ್ಲಿ ಆರಾಮಾಗಿ ನೀವು ಉಳಿದಿರೋ ಬ್ಯಾಲೆನ್ಸ್ ಏನಿರ್ತದೋ ಅರವತ್ತು ಪರ್ಸೆಂಟು ಕ್ಲಿಯರ್ ಮಾಡ್ಕೊಂಡು ರಿಜಿಸ್ಟ್ರ್ ಮಾಡ್ಕೋಬೋದು, ಅಥವಾ ಮೂವತ್ತು ಪರ್ಸೆಂಟ್ ಕಟ್ಕೊಂಡು ನಿಮ್ಮದು ಅಗ್ರಿಮೆಂಟ್ ಮಾಡಿಕೊಂಡು ಉಳಿದಿರೋ ಬ್ಯಾಲೆನ್ಸ್ ಅಡ್ಜಸ್ಟ್ ಮಾಡಿ ರಿಜಿಸ್ಟರ್ ಮಾಡ್ಕೋಬೋದು. ಈ ಈ ಥರ ಫ್ಲೆಕ್ಸಿಬಿಲಿಟಿ ಕೊಟ್ಟಿದ್ದೀವಿ ಕಸ್ಟಮರ್ಗೆ. ಯಾರು ಕೊಡ್ತಾರೆ ಸರ್ ಈ ಕಾಲದಲ್ಲಿ? ನಿಮಗೆ ಬಂದರೆ ಡೈರೆಕ್ಟಾಗಿ ಇಮಿಡಿಯೇಟಾಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ ಅಥವಾ ಡೈರೆಕ್ಟ್ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನಾವು ಈ ಫೀಸಿಬಿಲಿಟಿನೂ ಕೊಡ್ತಾ ಇದ್ದೀವಿ ಅವ್ರಿಗೆ. ಸ್ವಲ್ಪ ಟೈಮ್ ತೊಗೊಳ್ಳಿ, ಐವತ್ತು ಸಾವಿರನೇ ಕಟ್ಕೊಳ್ಳಿ ಸಾಕು. ಒಂದು ಎಂಟು ದಿವಸ ಟೈಮ್ ತೊಗೊಂಡು ದುಡ್ಡು ಅರೇಂಜ್ ಆದಮೇಲೆ ಬಂದುಬಿಟ್ಟು ನೀವು ಡೈರೆಕ್ಟ್ ಇದರ ರಿಜಿಸ್ಟರ್ ಮಾಡಿ ಬರ್ತೀರಾ, ಅಗ್ರಿಮೆಂಟಿಗೆ ಬರ್ತೀರಾ ಅನ್ನೋದು ನಿಮಗೆ ಬಿಟ್ಟಿರೋದು.
ಹ್ಞೂ ಹ್ಞೂ ಓಕೆ, ಈಗ ಇಮಿಡಿಯೇಟಾಗಿ ಸೈಟ್ ಅಂತೂ ರೆಡಿ ಆಗಿದೆ.
ರೆಡಿ ಆಗುತ್ತೆ. ಹಾಂ
ಓಕೆ ಸರ್, ರೋಡ್ ಎಷ್ಟು ದೊಡ್ಡದಿದೆಯಲ್ಲ ಇದು?
ಹಾಂ ಹೌದು ಸರ್, ತರ್ಟಿ ಫೀಟ್ ಬರ್ತಾ ಇದೆ.
ಹಾಂ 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 thirty feet road ಬರುತ್ತೆ.
thirty feet roads ಬರ್ತಾ ಇದೆ.
ಹಾಂ ಹಾಂ ಈಗ ಆಲ್ರೆಡಿ ನಲ್ಲಿ ಇದು ನೀರಿನ ವ್ಯವಸ್ಥೆ ಎಲ್ಲ ಆಲ್ರೆಡಿ ಮಾಡ್ಕೊಂಡಿದ್ದಾರೆ.
ಎಲ್ಲ ಆಗಿದೆ ಸರ್.
ಹ್ಞೂ ಆಲ್ರೆಡಿ ಮೋರಿ ವ್ಯವಸ್ಥೆ ಅನ್ನೋದು ಎಲ್ಲ
ಎಲ್ಲನೂ ಆಗಿದೆ. ಈಗ ಅದು ಕ್ಲೀನಿಂಗ್ ವರ್ಕ್ ನಡೀತಾ ಇದೆ ಸ್ವಲ್ಪ, ಅದ್ರ ಮೇಲೆ ಕವರ್ ಮಾಡ್ತಾರೆ.
ಹ್ಞೂ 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 ಓಕೆ
ಇಲ್ಲಿ ಫ್ರಂಟಲ್ಲಿ ನೋಡಿದ ಥರನೇ ಎಲ್ಲನೂ ಡ್ರೈನೇಜು ಕವರ್ ಆಗಿಬಿಡುತ್ತೆ ಕಂಪ್ಲೀಟ್ಲಿ.
ಸರ್, ಇದು ಯಾವ ಖಾತೆಗೆ ಬರುತ್ತೆ ಸರ್?
ಇದು ಬಂದ್ಬಿಟ್ಟು ಪಂಚಾಯತಿ ಖಾತೆ ಬರುತ್ತೆ.
ಸರ್, ಈಗ ಈ ಲೇಔಟಲ್ಲಿ ಏನೆಲ್ಲ ಫೆಸಿಲಿಟೀಸ್ ಇದೆ?
ಇಲ್ಲಿ ಬಂದ್ಬಿಟ್ಟು ನಿಮಗೆ tar road, electricity, water facility, sanitary line ಮತ್ತು ಸುತ್ತು ಕಾಂಪೌಂಡ್ ವಾಲು, ಒಂದು ಎಕ್ಸ್ಟ್ರಾ ಆ್ಯಡ್ ಆನ್ ಆಗಿದೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ. ಅಂದರೆ ನಿಮಗೆ ನೀರು ಮತ್ತು ನಾಳೆ ದಿವಸ ಏನು ತೊಂದರೆ ಆಗಬಾರದು, ಸೊ ಅವ್ರಿಗೆಲ್ಲ ಕಲೆಕ್ಟಿವ್ ವಾಟರ್ ಇರಲಿ ಅನ್ನೋ ಉದ್ದೇಶಕ್ಕೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಒಂದು ಮಾಡ್ತೀವಿ.
ಸರ್, ಈಗ ವಿಸಿಟಿಂಗ್ ಎಲ್ಲ ಬರ್ತಿದ್ದಾರಾ?
ವೆಹಿಕಲ್ಸ್ ಎಲ್ಲನೂ ಮೂವ್ಮೆಂಟ್ ಇದೆ, ಡೈಲಿ ಬರ್ತಾನೆ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಮೆಜರ್ಮೆಂಟ್ ಸೈಟ್ಸು ಇದೆ. ಅಂದರೆ ನಿಮ್ಮ twenty thirty, thirty forty, forty sixty, forty forty, thirty fifty ಎಲ್ಲ ಮೆಜರ್ಮೆಂಟಲ್ಲಿನೂ ಸೈಟ್ಸ್ ಅವೈಲಬಲ್ ಇದೆ. ಎಲ್ಲ ಫೇಸಿಂಗ್ಸಲ್ಲಿನೂ ಅವೈಲಬಲ್ ಇದೆ.
ಏನು ಪ್ರೈಸಿಂದ ಶುರು ಆಗುತ್ತೆ ಸರ್?
ಟ್ರಿಪಲ್ ನೈನ್ ಸರ್. ಅಂದರೆ ಆ್ಯಕ್ಚುಲಿ ಬಂದ್ಬಿಟ್ಟು ನಿಮಗೆ ನಾವು ಅದು ಬೋರ್ಡ್ ಪ್ರಕಾರ ನೋಡಿದ್ರೆ ಸಿಕ್ಸ್ ಲ್ಯಾಕ್ಸಿಂದ ಸ್ಟಾರ್ಟ್ ಆಗ್ತಾಯಿದೆ ಅಂತ ಹೇಳಿದ್ವಿ. ಅಂದರೆ ಸ್ಟಾರ್ಟ್ ಆಗೋದಂತ ಟ್ವೆಂಟಿ ತರ್ಟಿ ಸೈಟ್ಗೆ ಒಂದು ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಆಗುತ್ತೆ ಅಂದ್ಕೊಳ್ಳಿ. ಸಾವಿರದ ಇನ್ನೂರು ರೂಪಾಯಿ ಸ್ಕ್ವೇರ್ ಫೀಟ್ ಇದ್ದರೆ ಒಂದು ಪನ್ನೆರಡು ಲಕ್ಷ ಆಗುತ್ತೆ. ಸೊ ಅದೇ ಹಾಫ್ ಸೈಟ್ ಆದರೆ ಆ ಆರು ಆರುನೂರು ಸ್ಕ್ವೇರ್ ಫೀಟ್ಗೆ ಆರು ಲಕ್ಷ ಆಗುತ್ತೆ ಅಂತಲೇ ಹೇಳಿದ್ವಿ. ಈಗ ಅದು ಸ್ವಲ್ಪ ಫೀಸಿಬಿಲಿಟಿ ಕೊಡ್ತಾಯಿದ್ವಿ. ಸೊ ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡಬೇಕು ಅಂದ್ಕೊಂಡಿರೋರು ದುಡ್ಡು ಕಟ್ಕೊಂಡಾದರೂ ರಿಜಿಸ್ಟರ್ ಮಾಡ್ಕೋಬೋದು. ಅಥವಾ ಬೇಸಿಕ್ ಅಂದರೆ ಒಂದು ಫಿಫ್ಟಿ ತೌಸಂಡ್ ಕಟ್ಬಿಟ್ಟು ಬುಕ್ಕಿಂಗ್ ಮಾಡ್ಕೊಳ್ಳಿ, ಓಕೆನಾ? ಒಂದು ಸ್ವಲ್ಪ ಟೈಮ್ ಕೊಡ್ತೀವಿ, ಅದ್ರ ಒಳಗಡೆ ನಿಮಗೆ ಬ್ಯಾಂಕ್ ಲೋನ್ ಬೇಕಂದರೆ ಬ್ಯಾಂಕ್ ಲೋನು ಮಾಡಿಸ್ಕೊಡ್ತೀವಿ. ಅಥವಾ ಈ ಅಂದರೆ ನೀವೇನಾದರೂ ಅಂದರೆ ಉಳ್ದು ಕೊಟ್ಟಿರೋ ಟೈಮಲ್ಲಿ ನಿಮ್ಗೆ ಏನಾದರೂ ಅಮೌಂಟ್ ರೆಡಿ ಆಯ್ತು ಅಂದರೆ ಡೈರೆಕ್ಟಾಗಿ ಬಂದ್ಬಿಟ್ಟು ರಿಜಿಸ್ಟರ್ ಮಾಡ್ಕೋಬೋದು. ಈ ಥರ ಫೀಸಿಬಿಲಿಟಿ ಕೊಡ್ತಾಯಿದ್ವಿ. ಫಸ್ಟ್ ಇನಿಷಿಯಲಿ ನೀವು ಬಂದ್ಬಿಟ್ಟು ಫಿಫ್ಟಿ ತೌಸಂಡ್ ಕಟ್ಟರೆ ಬುಕ್ಕಿಂಗ್ ಆಗುತ್ತೆ. ಉಳ್ದಿರೋದೆಲ್ಲ ನಿಮಗೆ ಲೋನ್ ಕಡೆಯಿಂದ ಲೋನ್ ಆದರೆ ಲೋನು ಮಾಡಿಸ್ಕೊಡ್ತೀವಿ ಇ ಎಮ್ ಐ ಥರನೇ. ಅಥವಾ ಇಲ್ಲ ನನ್ನ ಹತ್ರ ಟೋಟಲ್ ಅಮೌಂಟ್ ಇದೆ ಅಂದರೆ ಡೈರೆಕ್ಟಾಗಿ ಬಂದ್ಬಿಟ್ಟು ರಿಜಿಸ್ಟರ್ ಮಾಡ್ಕೋಬೋದು.
ಸರ್, ಇವಾಗ ಡಾಕ್ಯುಮೆಂಟ್ ವಿಚಾರಕ್ಕೆ ಬರೋದಾದರೆ ಯಾವ ಥರ ಇದೆ ಇದು?
ಡಾಕ್ಯುಮೆಂಟ್ಸ್ ಎಲ್ಲನೂ ಪರ್ಫೆಕ್ಟ್ ಇದೆ ಸರ್. ಟೂ ಹಂಡ್ರೆಡ್ ಪರ್ಸೆಂಟು ನಾವು ಗ್ಯಾರಂಟಿ ಇದ್ದೀವಿ. ಇದಕ್ಕೂ ಡಾಕ್ಯುಮೆಂಟೇಷನ್ ಪಾರ್ಟಲ್ಲಿ ಎಂಥದ್ದು ಇಶ್ಯೂಸ್ ಇಲ್ಲ. ಬೇಕಂದರೆ ನೀವು ಅದನ್ನು ವೆರಿಫಿಕೇಷನ್ ಮಾಡ್ಕೋಬೋದು.
ಇಲ್ಲಿ ಏನೆಲ್ಲ ಕೆಲಸ ನಡೀತಾ ಇದೆ ಇವಾಗ?
ಇವಾಗ ಇದು ಕಾಂಪೌಂಡ್ ವಾಲು ಮತ್ತು ರೋಡು ಕೆಲಸ ನಡೀತಾ ಇದೆ. ಡ್ರೈನೇಜ್ ಸಿಸ್ಟಮ್ ಎಲ್ಲ ಆಲ್ರೆಡಿ ಮುಗಿದೋಗಿದೆ. ಸ್ಯಾನಿಟರಿ ಲೈನು ಮುಗಿದೋಗಿದೆ. ವಾಟರ್ ಫೆಸಿಲಿಟಿನೂ ಕೊಟ್ಟಿದ್ದೀವಿ, ಮನೆ ಮನೆ ವಾಟರು ಕೊಟ್ಟಿದ್ದೀವಿ. ಈಗ ಎಲೆಕ್ಟ್ರಿಸಿಟಿನೂ ಬಂದಿದೆ, ನೀವು ಇಲ್ಲಿ ನೋಡ್ಬೋದು ಎಲ್ಲನೂ. ಇವಾಗ ಕಾಂಪೌಂಡು ಮತ್ತು ರೋಡ್ ವರ್ಕ್ ನಡೀತಾ ಇದೆ.
ಸೈಟಲ್ಲಿ ಇಮಿಡಿಯೇಟಾಗಿ ಮನೆ ಕಟ್ಕೋಬೋದಾ?
ಆರಾಮಾಗಿ ಕಟ್ಕೋಬೋದು ಸರ್. ಇವಾಗ ಒಬ್ಬ ಇದು ಒಂದು ಕಾರ್ನರ್ ಸೈಟ್ ಬಿಟ್ಟು, ಸೊ ಆಲ್ರೆಡಿ ಒಬ್ಬ ಕಸ್ಟಮರ್ ಆಲ್ರೆಡಿ ತೊಗೊಂಡು ಇಮಿಡಿಯೇಟಾಗಿ ಮನೇನ ಕಟ್ಕೊಳ್ತಾ ಇದ್ದಾರೆ. ನಿಮ್ಗೆ ಇಲ್ಲಿ ನಿಯರ್ ಬೈ ಅಂದರೆ ಸ್ಕೂಲ್ಸು, ಕಾಲೇಜಸ್ ಎಲ್ಲನೂ ಒಂದು ತ್ರೀ ಟು ಫೋರ್ ಕಿಲೋಮೀಟರ್ಸ್ ರೇಡಿಯಸಲ್ಲೇ ಸಿಗ್ತಾ ಇದೆ. ಇನ್ನು ಶಾಪಿಂಗ್ ಹೋಗ್ಬೇಕಂದ್ರೆ ಡಿಮಾರ್ಟ್ ಒಂದು ತ್ರೀ ಕಿಲೋಮೀಟರ್ಸ್ ತುಮಕೂರು ರೋಡಲ್ಲಿ, ಕುಣಿಗಲ್ ಹೈವೇ ಬಂದ್ಬಿಟ್ಟು ತ್ರೀ ಕಿಲೋಮೀಟರ್ಸು, ಎಲ್ಲದಕ್ಕೂ ಫೀಸಿಬಲ್ ಇರೋಂಥ ಏರಿಯಾ. ಅಂದರೆ ಹಾಸ್ಪಿಟಾಲಿಟಿ ಆದರೆ ನೆಲಮಂಗಲ ಜಂಕ್ಷನ್ ಒಂದು ಫೋರ್ ಕಿಲೋಮೀಟರ್ಸಲ್ಲಿದೆ. ಹ್ಯಾಪಿಯಾಗಿ ಅಂದರೆ ಎಲ್ಲನೂ ನಿಯರ್ ಬೈ ಇರೋಂಥ ಏರಿಯಾದಲ್ಲಿರೋಂಥ ಪ್ರಾಜೆಕ್ಟ್. ಮೆಟ್ರೋ ಟ್ರೈನ್ ಆಲ್ರೆಡಿ ಅಪ್ರೂವಲ್ಸು ಬಂದಿದೆ, ನೆಲಮಂಗಲ ತನಕ ಎಕ್ಸ್ಟೆಂಡ್ ಮಾಡಬೇಕು ಅಂತ. ಬಸ್ ಫೆಸಿಲಿಟೀಸ್ ಬೇಕಂದರೆ ನಿಮ್ಗೆ ಇಲ್ಲಿಂದನೂ ಬಸ್ ಬಸ್ಸಸ್ ಇದೆ ನೆಲಮಂಗಲಕ್ಕೆ, ಮತ್ತು ನೆಲಮಂಗಲದಿಂದ ಬಸ್ಸಸ್ ಇದೆ. ಎಷ್ಟೊಂದು ಜನ ನೆಲಮಂಗಲದಿಂದ ಇವಾಗಲೂ ಬೆಂಗಳೂರಲ್ಲಿ ಕೆಲಸ ಮಾಡೋರು ಇದ್ದಾರೆ. ಓಕೆ, ಇನ್ನೊಂದು ಮೂರು ಕಿಲೋಮೀಟರ್ ಈ ಕಡೆ ಬಂದರೆ ಕುಣಿಗಲ್ ರೂಟ್ಗೆ ಇಲ್ಲಿಂದನೂ ಅಂದರೆ ಅದೇ ಫೆಸಿಲಿಟೀಸೇ ಸಿಗ್ತಾ ಇದ್ದಾವೆ. ಸೊ ಏನಂದರೆ ಆ ನೆಲಮಂಗ್ಲಕ್ಕೆ ಹೋದರೆ ಅಷ್ಟು ಕಾಸ್ಟಲ್ಲಿ ನಿಮಗೆ ಜಮೀನು ತೊಗೊಳ್ಳೋದು ಕಷ್ಟ ಆಗುತ್ತೆ. ಅದೇ ಸರೌಂಡಿಂಗಲ್ಲೇ ಇರ್ತೀರಾ, ಬೈಪಾಸಲ್ಲಿ ಇರೋದ್ರಿಂದ ಇದೊಂದು ಸ್ವಲ್ಪ ಕಡಿಮೆ ಬಡ್ಜೆಟಲ್ಲಿ ನಿಮಗೆ ಬರ್ತಾ ಇರೋಂಥದ್ದು.